ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಾನು ಈ ವಿಡಿಯೋ ಮಾಡಿದ್ದು ನನ್ನ ಅಜ್ಜಿ ಹೇಳಿಕೊಟ್ಟಿದ್ದಂತಹ ತುಳಸಿ ಗಿಡದ ಮಾಹಿತಿ. ಅವರು ಯಾವುದೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ತುಳಸಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದೆ. ಅಂದರೆ ಇದನ್ನು ಪವಿತ್ರವಾದ ಗಿಡ ಅಂತಲೂ ಕರೆಯುತ್ತಾರೆ. ಇದು ನಂಬಿಕೆಗಳ ಪ್ರಕಾರ ಈ ಗಿಡ ವಿಷ್ಣುವಿನ ಮಹಾಭಕ್ತಿಯಾದ ತುಳಸಿಯು ರೂಪಾಂತರ ಅಂತಲೇ ಪರಿಗಣಿಸಲ್ಪಟ್ಟಿದೆ. ತುಳಸಿಯಲ್ಲಿರುವ ವಿಶೇಷ ವೈದ್ಯಕೀಯ ಗುಣಗಳಿಂದಾಗಿ ಇದನ್ನು ವೈಜ್ಞಾನಿಕವಾಗಿ ಅದ್ಭುತ ಗಿಡ ಅಂತಲೂ ಕರೆಯುತ್ತಾರೆ. ಇಂತಹ ಒಂದು ಅದ್ಭುತ ಗಿಡವನ್ನು ನಾವು ನಮ್ಮ ಮನೆಯಲ್ಲಿ ಬೆಳೆಸುವಾಗ ಯಾವುದೆಲ್ಲ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು ಮತ್ತು ಏನೆಲ್ಲ ಮಾಡಬಾರದು ಎಂದು ತಿಳಿಸಿಕೊಡ್ತೇನೆ. ನನಗೆ ಅಜ್ಜಿ ಹೇಳಿಕೊಟ್ಟಿದ್ದಾರೆ. ಅಂದರೆ ಮೊದಲಿಗೆ ನಾವು ತುಳಸಿ ಗಿಡವನ್ನು ಎಲ್ಲಿ ಬೆಳೆಸಬೇಕು ಎಂದು ತಿಳಿಸಿಕೊಡೋಣ. ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಎಂದು ನಮಗೆ ಗೊತ್ತಾಗಿರುವುದಿಲ್ಲ. ಅಂದರೆ ವಾಸ್ತು ಪ್ರಕಾರ ಮನೆಯ ಉತ್ತರ ದಿಕ್ಕಿನಲ್ಲಿ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸಬೇಕಂತೆ. ಇದನ್ನು ಮನೆಯ ಬಾಲ್ಕನಿಯಲ್ಲಿ ಕೂಡ ಬೆಳೆಸಬಹುದಂತೆ. ಸಾಮಾನ್ಯವಾಗಿ ಅನಗತ್ಯವಾಗಿ ತುಳಸಿ ಗಿಡವನ್ನು ಕೀಳುತ್ತೇವೆ, ಆದರೆ ತುಳಸಿ ಗಿಡವನ್ನು ಯಾವತ್ತೂ ಕೀಳಬಾರದು ಅಂತಲೂ ಇದೆ ಶಾಸ್ತ್ರದಲ್ಲಿ ಅಂತೆ. ಭಾನುವಾರ ಮತ್ತು ಏಕಾದಶಿಯ ದಿನ ತುಳಸಿ ಎಲೆಗಳನ್ನು ಕೀಳಬಾರದು ಅಂತಲೂ ಇದೆ. ಇದನ್ನು ಹೊರತುಪಡಿಸಿ ತುಳಸಿ ಎಲೆಗಳನ್ನು ಕೀಳಲು ಅಡ್ಡಿಲ್ಲಂತೆ. ವಾಸ್ತು ಪ್ರಕಾರ ಒಣಗಿದ ತುಳಸಿ ಗಿಡವನ್ನು ಇಟ್ಟುಕೊಳ್ಳುವುದು ಒಳ್ಳೆಯದಲ್ಲ. ಅಂದರೆ ಒಣಗಿದ ಗಿಡ ಕಿತ್ತು ಹೊಸ ಗಿಡವನ್ನು ನೆಡೆಯಬೇಕು. ಹಾಗೂ ಒಣಗಿದ ಗಿಡವನ್ನು ನದಿಯಲ್ಲಿ ಅಥವಾ ಯಾವುದೇ ನೀರಿನಲ್ಲಿ ಬಿಡಬೇಕು ಅಂತಲೂ ಇದೆ ಅಂತೆ. ಹಾಗೆಯೇ ತುಳಸಿ ಗಿಡ ಹೆಣ್ಣು ಅಂತ ಹೇಳ್ತಾರಂತೆ. ತುಳಸಿ ಗಿಡವನ್ನು ಹೆಣ್ಣು ಅಂತ ಹೇಳುತ್ತಾರಂತೆ. ಇದಕ್ಕೆ ಮುಳ್ಳಿನ ಗಿಡವನ್ನು ಇಡುವುದು ಶ್ರೇಷ್ಠವಲ್ಲ. ಅಂದರೆ ತುಳಸಿಯ ಪಕ್ಕದಲ್ಲೆಲ್ಲ ಮುಳ್ಳಿನ ಗಿಡ ಎಲ್ಲ ಇಡ್ತಾರಂತೆ, ಅದು ಶ್ರೇಷ್ಠವಲ್ಲ ಅಂತೆ. ತುಳಸಿಗೆ ನೋವಾಗ್ತದಂತೆ ಹೇಳ್ತಾರೆ. ಹೂವಿನ ಗಿಡ ಸುತ್ತ ಬೆಳೆಸಬಹುದಂತೆ. ಹೂವಿನ ಗಿಡ ಎಲ್ಲ ಇರ್ತದಲ್ಲ ತುಳಸಿ ಗಿಡದ ಹತ್ತಿರ, ಅದನ್ನೆಲ್ಲ ಬೆಳೆಸಬಹುದಂತೆ. ತುಳಸಿ ಗಿಡ ಮನೆಯಲ್ಲಿ ಬೆಳೆಸುವುದರಿಂದ ಕೆಟ್ಟ ಶಕ್ತಿ ಅಥವಾ ನೆಗೆಟಿವ್ ಎನರ್ಜಿಯನ್ನು ತೆಗೆದು ಹಾಕುತ್ತದಂತೆ. ಯಾವುದೇ ಕೆಟ್ಟ ಶಕ್ತಿ, ನೆಗೆಟಿವ್ ಎನರ್ಜಿ ಅಂತೂ ಬರುವುದಿಲ್ಲಂತೆ. ತುಳಸಿ ಗಿಡದ ಹತ್ತಿರ ಪೊರಕೆ, ಕಸದ ಡಬ್ಬ ಮತ್ತು ಚಪ್ಪಲಿ ಇಂತಹ ವಸ್ತುಗಳನ್ನು ಇಡಬಾರದಂತೆ ನನಗೆ ಅಜ್ಜಿ ಹೇಳಿಕೊಟ್ಟಿದ್ದಾರೆ. ಅಂದರೆ ಪ್ರಾತಃ ಕಾಲದಲ್ಲಿ ಪೂಜೆ ಮಾಡುವುದನ್ನು ಅಥವಾ ಸುತ್ತು ಹಾಕುವುದನ್ನು ನಾವೆಲ್ಲ ನೋಡಿರುತ್ತೇವೆ. ಪ್ರಾತಃ ಕಾಲದಲ್ಲಿ ತುಳಸಿ ಪೂಜೆ ಮಾಡುವುದು ಒಳ್ಳೆಯದಂತೆ. ಹಾಗೆಯೇ ಶೀತ ವೈರಸ್ ದೂರ ಮಾಡಲು ತುಳಸಿ ಎಲೆಗಳು ರಾಮಬಾಣವಾಗಿ ಕೆಲಸ ಮಾಡುತ್ತದಂತೆ. ಹಾಗಾಗಿ 2ರಿಂದ 3 ಎಲೆಗಳನ್ನು ಸೇವಿಸುವುದು ಒಳ್ಳೆಯದಂತೆ. ಹಾಗೆ ನನಗೆ ಅಜ್ಜಿ ಹೇಳಿಕೊಟ್ಟಿದಂಥ ಈ ವಿಡಿಯೋ.